ಅಚ್ಚಾ, ಆ ಕಡೆ ಎಲ್ಲೋಗ್ತಾ ಇದೆಯಪ್ಪ?
ಅಪ್ಪ.
ಬಾ, ಸುಮ್ಮನೆ ಮಲ್ಕೊಳಕ್ಕಾಗಲ್ಲ?
ಅಪ್ಪ, ಇಷ್ಟೊತ್ತು ಮಲ್ಕೊಂಡಿದ್ದೆ, ಬೇಜಾರು. ನನ್ನನ್ನು ಕೆಳಗಡೆ ಕರ್ಕೊಂಡು ನಡಿಯಪ್ಪ.
ಹ್ಞೂ ಬಾಪ.
ಅಪ್ಪ, ಎಂಥ ಕಷ್ಟ ಬಂದರು ನನ್ನ ಕೈ ಬಿಡಲ್ಲಲ್ಲಪ್ಪ ನೀವು?
ಇಲ್ಲಪ್ಪ. ಏ, ಎಂಥ ಮಾತು ಹೇಳ್ತೀಯಾ? ನಮ್ಮ ಮಗನು ಎಂಥ ಪರಿಸ್ಥಿತಿ ಒಳಗಿದ್ರು ನಾವು ನಿನ್ನನ್ನು ಬಿಟ್ಟು ಹೋಗ್ತೀರೇನಪ್ಪ? ಎಂಥ ಮಾತು ಹೇಳ್ತೀಯಾ? ಹಾಂ.
ಅಲ್ಲ, ಇವನು ಕುರುಟನು, ಕಣ್ಣು ಕಾಣಿಸಲ್ಲ ಅಂತನ್ಬಿಟ್ಟು ನನ್ನನ್ನು ಬಿಟ್ಟು ಬಿಡ್ತೀರೇನೋ ಅಂತಪ್ಪ.
ಇಲ್ಲಪ್ಪ, ಇಲ್ಲ ಇಲ್ಲ. ಅದೇನು ಹೇಳ್ತಾರಲ್ಲ, ಕಾಕಿ ಮಗು ಕಾಕಿಗೆ ಮುತ್ತು, ಕೋತಿ ಮಗು ಕೋತಿಗೆ ಮುತ್ತು ಅಂತ. ನಮ್ಮ ಮಗನ ನಂಬಿಕೆ ಮುತ್ತಪ್ಪ. ನಿನ್ನನ್ನು ಬಿಟ್ಟು ನಾವು ಎಲ್ಲಿ ಹೋಗೋಣಪ್ಪ? ಎಲ್ಲೂ ಹೋಗಲ್ಲಪ್ಪ. ಪ್ರಾಣ ಒಂದು ಹೋದರೆ ಸರಿ, ನಾವು ಸಾಯೋವರೆಗೂ ನಿನ್ನ ಜೊತೆನೇ ಇರ್ತೀರಪ್ಪ. ಯಾವ ಭಯನೂ ಇಟ್ಕೊಂಬೇಡ ಬಾ. ಹಾಗೆಲ್ಲ ಆಲೋಚನೆ ಮಾಡಬಾರ್ದು ನೀನು.
ಅಪ್ಪ, ಶಾನ್ ಬೋಗುರ್ ತಾತ ಹಾಸ್ಪಿಟ್ಲ್ ಹತ್ರಕ್ಕೆ ಹೋಗಿರ್ತಾರಲ್ಲ, ನನ್ನನ್ನು ಕೇಳಿರ್ತಾರಲ್ಲ?
ಕೇಳಿರ್ತಾರಪ್ಪ. ದೇವ್ರಂಥ ಮನುಷ್ಯನು ಇರ್ತಾನ, ಹೋಗಿ ಕೇಳೇ ಕೇಳಿರ್ತಾನೆ.
ಅಷ್ಟ ಎರಡು ಕಣ್ಣು ಕಳ್ಕೊಂಬಿಟ್ಟ ಅಂತ ಹೇಳಿರ್ತಾನೇನೋ ಅಂತ ಭಯ ಆಗ್ತೈತೆ ನನಗೆ.
ಇಲ್ಲ ಬಾಪ, ಏನು ಹೇಳಿರಲ್ಲ, ಏನು ಹೇಳಿರಲ್ಲ ಬಾ, ಹಂಗೆಲ್ಲ ಹೇಳಿರಲ್ಲ ಬಾ. ನೀನು ಯಾಕೆ ಯಾವುದ್ಯಾವುದೋ ಯೋಚನೆ ಮಾಡ್ತೀಯಾ? ಯೋಚನೆ ಮಾಡಬಾರ್ದು, ಖುಷಿಯಾಗಿರ್ಬೇಕು ನೀನು. ನೀನು ಖುಷಿಯಾಗಿರ್ಬೇಕು ಅಂತ ತಾನೇ ನಾನಿಲ್ಲಿ ಬೇರೆ ಮನೆ ಮಾಡಿ ಕರ್ಕೊಂಬಂದಿದ್ದು ನಿನ್ನನ್ನು.
ಹ್ಞೂ ಅಪ್ಪ.
ಇನ್ನೊಂದ್ಸತಿ ಅವ್ರ ಫ್ಯಾಮಿಲಿ ವಿಷಯ ಏನು ಮಾತಾಡ್ಬಾರ್ದಪ್ಪ, ಖುಷಿಯಾಗಿರ್ಬೇಕು ನೀನು.
ಹ್ಞೂ ಸರಿ ಅಪ್ಪ. ಸಂಗೀತ ಅಕ್ಕ?
ಅವಳಿಗಂತ ಮನೆ ಕೊಟ್ಟಿದ್ದೀರಿ, ದುಡಿಯೋ ಗಂಡ ಇದ್ದಾನೆ, ಅವಳ ಜೀವನ ಅವಳು ನೋಡ್ಕೊತಾಳೆ. ಬಪ್ಪ.
ಅಪ್ಪ.
ಹಾಂ ಹೇಳಪ್ಪ.
ಇಲ್ಲೇ ಇದ್ದೀರಾ?
ಹ್ಞೂ ಮಗನೇ, ಇಲ್ಲೇ ಇದ್ದೀನಿ ಬಾರೋ.
ಅಮ್ಮ ಎಲ್ಲಪ್ಪ?
ಮಮ್ಮನ ಕೆಳಗಡೆ ಅವಳಪ್ಪ.
ಅಮ್ಮನ್ನ ಅಳ್ಬೇಡ ಅಂತೇಳಪ್ಪ. ಏನು ಮಾಡೋಕ್ಕಾಗ್ತೈತೆ? ಏನು ಮಾಡೋಕ್ಕಾಗಲ್ಲ.
ಇಲ್ಲ ಬಪ್ಪ, ಅವಳು ಅಳಲ್ಲ, ಅಳಲ್ಲಪ್ಪ. ಯಾಕೆ ಅಳ್ತಾಳೆ ಅವಳು? ಅವಳಿಗೇನು ಬುದ್ಧಿ ಇಲ್ಲ?
ಅದೇ ಅದೇ.
ನಾವು ಅಳಲ್ಲಪ್ಪ, ನಾವು ಧೈರ್ಯವಾಗಿದ್ದೀರಪ್ಪ. ನೀನು ಧೈರ್ಯವಾಗಿದ್ದರೆ ನಮ್ಗೆ ಅಷ್ಟೇ ಸಾಕು ಮಗನೇ. ನೀನು ಧೈರ್ಯವಾಗಿರ್ಬೇಕು ಅಷ್ಟೇ.
ನೀವು ನನ್ನ ಜೊತೆಗೆ ಇರ್ತೀನಿ ಅಂದರೆ ನಾನು ಧೈರ್ಯವಾಗಿ ಇರ್ತೀನಪ್ಪ.
ನಾವಿರ್ತೀರಪ್ಪ. ನಮಗಿಬ್ಬರಿಗೂ ನಿನ್ನ ಬಿಟ್ಟರೆ ಇನ್ಯಾರವರಪ್ಪ? ಇನ್ಯಾರೂ ಇಲ್ಲ. ಅವತ್ತು ನಿಂಗೂ ಮಗು ಥರನೇ ಸಾಕಿದ್ರಿ, ಇನ್ನು ಮೇಲೂ ಮಗು ಥರನೇ ಸಾಕ್ತೀರಿ ನಿನ್ನನ್ನು.
<laughs> ನಾನು ಯಾವತ್ತಿದ್ರೂ ನಿಮಗೆ ಮಗುನೇ ಅಲ್ಲಪ್ಪ.
ಹೂನಪ್ಪ, ಮಗುನೇ.
ನಡೀರಿ, ಕೆಳಗಡೆ ಹೋಗೋಣ.
ಬಾ ಮಗನೇ, ಹೋಗೋಣ.
ಬಾಳೆ ಬದುಕಬೇಕಾಗಿರೋ ಮಗನ ಇಂಥ ಪರಿಸ್ಥಿತಿ ಒಳಗೆ ನೋಡ್ಬೇಕಲ್ಲ, ಅಯ್ಯೋ ಭಗವಂತ, ಯಾಕಪ್ಪ ಇಂಥ ಶಿಕ್ಷೆ ಕೊಟ್ಟೆ? ನಾವೇನು ತಪ್ಪು ಮಾಡಿದ್ರಪ್ಪ? ಏನು ತಪ್ಪು ಮಾಡಿದಿರಿ? ಅಯ್ಯೋ. ಅಪ್ಪ, ಎಷ್ಟೊಂದು ತಣ್ಣ ಗಾಳಿ ಬೀಸ್ತೈತೆ.
ಹೌದಪ್ಪ.
ಹ್ಞೂ, ತಣ್ಣ ಗಾಳಿ ಬೀಸ್ತೈತೆ. ಅಮ್ಮ, ಅಮ್ಮ. ಏನಪ್ಪ? ಏನ ಮಗನೇ? ಅಮ್ಮ, ಅಳ್ತಾ ಇದೀಯಾ ನೀನು ತಿರ್ಗಾ? ಆಗಿದ್ದಾಯ್ತು ಬಿಡಮ್ಮ, ಯಾಕೆ ಅಳ್ತಾ ಇದೀಯಾ? ಹಾಂ, ನಾವಿರೋವರ್ಗೇನೋ ಸರಿ ಹೋಯ್ತು, ವಯಸ್ಸಾದ ಜೀವಗಳು. ನಾವು ಹೋದ್ಮೇಲೆ ನಿನ್ ಗತಿ ಯಾರಪ್ಪ? ನಿನ್ನನ್ನು ಯಾರಪ್ಪ ನೋಡ್ಕೊಂತಾರೆ?
ನೀವು ಹೋಗೋಗ ನಾನು ನಿಮ್ಮ ಜೊತೆ ಬಂದ್ಬಿಡ್ತೀನಮ್ಮ. ನನ್ನನ್ನು ಯಾರು ನೋಡ್ಕೊಂತಾರಮ್ಮ? ಹಾಂ.
ಏ ವೈದೇಹಿ, ಬಾಯಿ ಮುಚ್ಕೊಂಡಿರ್ಬೇಕು, ಏನೇನೋ ಮಾತಾಡಬಾರ್ದು, ಸುಮ್ಮನೆ ಇರಬೇಕು. ಸುಮ್ಮನೆ ಇರಪ್ಪ ನೀನು. ನಿಮ್ಮ ಅಮ್ಮನ ಹತ್ರ ಏನೋ ತಮಾಷೆಗೆ ಮಾತಾಡ್ಕೊಂಡು ಇರ್ತೀರಾ, ಏನೇನು ಮಾತಾಡ್ತೀರಾ ಅಮ್ಮನೂ ಮಗನಿಬ್ರು? ಸುಮ್ಮನೆ ಇರೋಕ್ಕಾಗಲ್ಲ.
ಅಮ್ಮ, ನಾನು ಚೆನ್ನಾಗೇ ಇದ್ದೀನಿ, ನೀನು ಅಳ್ಬೇಡ, ಸುಮ್ಮನೆ. ಅದೇ ಚೈತನ್ಯ ಅವರು ಮದುವೆ ಆದರೆ ನಮಗೂ ಹೇಳ್ತಾರಲ್ಲಮ್ಮ, ನನ್ನನ್ನು ಕರ್ಕೊಂಡು ಹೋಗ್ರಮ್ಮ, ಚೈತನ್ಯ ಅವ್ರ ಮದುವೆ ನೋಡ್ಬೇಕು ನಾನು.
ಬೇಡಪ್ಪ, ಬೇಡ ಬೇಡ. ಅವ್ರಿಗೆ ನಾವಿಲ್ಲಿರೋದು ಗೊತ್ತಾಗಬಾರ್ದು, ಯಾರಿಗೂ ಗೊತ್ತಾಗಬಾರ್ದು. ಅದಕ್ಕೆಲ್ಲ ನಾವು ಇಲ್ಲಿಗೆ ಬಂದಿದ್ವಾ? ಹಾಂ, ಫೋನೆಲ್ಲ ನಾನು ರಾತ್ರಿನೇ ಸ್ವಿಚ್ ಆಫ್ ಮಾಡಿಬಿಟ್ಟೆ.
ಹೌದಪ್ಪ, ಒಳ್ಳೆ ಕೆಲಸ ಮಾಡಿದೆ ಬಿಡಪ್ಪ. ಹ್ಞೂ, ಒಳ್ಳೆ ಕೆಲಸ ಮಾಡಿದೆ. ಹಂಗಾದ್ರೆ ನಾವಿಲ್ಲಿರೋದು ಗೊತ್ತಿಲ್ಲಪ್ಪ?
ಗೊತ್ತಿಲ್ಲಪ್ಪ, ಗೊತ್ತಿಲ್ಲ. ಡಾಕ್ಟ್ರಿಗೆ ಮನೆಗೆ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡೋಗ್ರಿ ಅಂತ ಹೇಳ್ಬಿಟ್ಟೆ ಬಂದಿದ್ದೆ. ನೀನು ಆವಾಗೇನೋ ಕೇಳ್ದಲ್ಲ ಡಾಕ್ಟ್ರು ಹೇಳಿರ್ತಾರೆ ಅಂತ. ಇಲ್ಲ, ಹೇಳಿರಲ್ಲ ಡಾಕ್ಟ್ರು, ಏನು ವಿಷಯನೂ ಹೇಳಿರಲ್ಲ. ಸಂಗೀತ ಬಾಯಿಗೆ ಸುಮ್ಮನೆರಲ್ಲ, ಹೇಳ್ಬಿಡ್ತಾಳಂತ. ಸಂಗೀತಗೆ ಏನೋ ವಿಷಯ ಹೇಳ್ತೀರಾ? ನಾನು ನಿನ್ನ ಇಲ್ಲಿ ಕರ್ಕೊಂಬಂದಿರೋದಲ್ಲಪ್ಪ. ಹಾಂ, ನಮ್ಗೆ ಯಾರು ಸಹವಾಸನೂ ಬೇಡ, ನಾವು ಮೂರು ಜನ ಆರಾಮಾಗಿ ನೆಮ್ಮದಿಯಾಗಿರೋಣ, ಆಯಿತಾ?
ಸರಿನಪ್ಪ, ಆಯಿತು. ಹರ್ಷ,
ಸುಮ್ಮನೆ ಇರೋಕ್ಕಾಗಲ್ಲ ವೈದೇಹಿ. ಹಾಂ.
ಹರ್ಷ, ಊಟ ಮಾಡಿಸ್ಲಪ್ಪ, ಮಾತ್ರೆ ನುಂಗ್ಬೇಕು ನೀನು. ಹ್ಞೂ ಸರಿನಮ್ಮ. ಅಖಿಲ ಆಂಟಿ, ಅಖಿಲ ಆಂಟಿ, ಸಂಗೀತ ಬಮ್ಮ. ಹೆಂಗೈತಮ್ಮ ಹರ್ಷನ್ಗೆ? ಆಂಟಿ, ಹರ್ಷನು ನಮ್ಮಮ್ಮ ನಮ್ಮಪ್ಪ ಇಲ್ಲಿಗೆ ಬಂದಿರ್ತಾರೆ ಅಂತ ಅನ್ಕೊಂಡೆ, ಇಲ್ಲಿಗೂ ಬಂದಿಲ್ಲ. ಇಲ್ಲ ಬಂದಿಲ್ಲ. ನಾನು ಇವತ್ತು ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಅನ್ಕೊಂತ ಇದ್ದೆ. ಇದು ಚಂದನು ಚರಣ ಇಬ್ರು ಹೇಳಿದ್ರು ಹಿಂಗೆ ಹುಷಾರಿಲ್ಲ ಹರ್ಷಗೆ ಅಂತ. ಯಾಕಮ್ಮ ಏನಾಯ್ತು? ರಾತ್ರಿ ಹಾಸ್ಪಿಟ್ಲಿಂದ ಬಂದ್ರಂತೆ, ಹಾಸ್ಪಿಟ್ಲಲ್ಲೂ ಇಲ್ಲ, ಎಲ್ಲೋದ್ರು ಅಂತ ಗೊತ್ತಾಗ್ತಾ ಇಲ್ಲ ಆಂಟಿ. ಏನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಹ್ಞೂ ಆಂಟಿ, ಎಲ್ಲೋದ್ರು ಅಂತಲೂ ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆ ಶಾನ್ ಬಗ್ರು ಮತ್ತು ಅವ್ರ ಮೊಮ್ಮಗನಿಬ್ರು ಬಂದಿದ್ರು, ಅವ್ರನ್ನ ಹುಡ್ಕೊಂಡು. ನಾನೆಲ್ಲೋ ಇಲ್ಲಿಗೇನಾದರೂ ಬಂದವರ ಅಂತ ಅನ್ಕೊಂಬಂದೆ. ಇಲ್ಲಮ್ಮ ಬಂದಿಲ್ಲ. ನಮ್ಮನೆಗೆ ಏನಕ್ಕೆ ಬರ್ತಾರಮ್ಮ? ಫೋನ್ ಮಾಡಿದ್ರೆ ಫೋನು ಸ್ವಿಚ್ ಆಫ್ ಬರ್ತೈತೆ. ಏ ಚಂದನ, ಏನಮ್ಮ? ಚಂದು, ಹರ್ಷ ನಮ್ಮಪ್ಪ ನಮ್ಮಮ್ಮ ನೋಡ್ದ? ಇಲ್ಲ, ನಿನ್ನೆ ಹಾಸ್ಪಿಟ್ಲಲ್ಲಿ ಮಾತಾಡ್ಸ್ಕೊಂಡ್ ಬಂದಿದ್ದೆ. ಯಾಕಕ್ಕ ಏನಾಯ್ತು? ನೋ ಚಂದು, ರಾತ್ರಿ ಹಾಸ್ಪಿಟ್ಲಿಂದ ಹೋಗಿರೋದಂತೆ, ಹಾಸ್ಪಿಟ್ಲಲ್ಲೂ ಇಲ್ಲ, ಎಲ್ಲವ್ರಂತ ಗೊತ್ತಿಲ್ಲ. ಏನಕ್ಕ ಹಂಗೆ ಹೇಳ್ತಾ ಇದೀಯಾ? ಹ್ಞೂ, ನಾವು ಫೋನ್ ಮಾಡಿದ್ರೆ ಫೋನೆಲ್ಲ ಸ್ವಿಚ್ ಆಫು. ಒಂದು ಕೆಲಸ ಮಾಡಕ್ಕ, ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕ? ಏ ಪೊಲೀಸ್ ಕಂಪ್ಲೇಂಟ್ ಏನಕ್ಕೂ ಕೊಡೋದು? ಏನು ಅವ್ರೇನು ಚಿಕ್ಕ ಮಕ್ಳ ಎಲ್ಲೋ ದಾರಿ ತಪ್ಪಿಸ್ಕೊಂಡವ್ರ ಅಂತ ಹೇಳಕ್ಕೆ? ಹಾಂ, ಅವ್ರು ಇಷ್ಟಪಟ್ಟೆ ಹೋಗಿರುತ್ತಾನೆ. ಇದೇನಾಕಿ ನಾನು ಹಿಂಗೆ ಹೇಳ್ತಾ ಇದ್ದೀರಾ? ಹೌದು. ಅಲ್ಲ, ಅವ್ರೇನು ಚಿಕ್ಕ ಮಕ್ಳ ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೆ ಎಲ್ಲೋ ದಾರಿ ತಪ್ಪು ಹೋಗೋರಂತ? ಅವ್ರಿಗೆ ಎಲ್ಲಿ ನೆಮ್ಮದಿ ಅನ್ಸುತ್ತೋ ಅಲ್ಲಿಗೆ ನೆಮ್ಮದಿ ಹುಡ್ಕೊಂಡು ಹೋಗೋರೆ. ಅದಕ್ಕೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ರೆ? ಅಲ್ಲ ಆಂಟಿ, ನೆಮ್ಮದಿಯಾಗೆ ಇದ್ರಲ್ಲ. ಇವಾಗ ಅವ್ರಿಗೆಲ್ಲ ನಿಮ್ಮಿಂದ ದೂರ ಇರಬೇಕು, ನೆಮ್ಮದಿಯಾಗಿರ್ಬೇಕು ಅಂತ ಅನ್ಸೈತೆ, ಹೋಗೋರೆ. ಸುಮ್ಮನೆ ಇದ್ಬಿಡ್ರಿ ಆಯ್ತಾ? ಅವರಷ್ಟು ಅವರೇ ಫೋನ್ ಮಾಡಿ ಮಾತಾಡೋರ್ಗು ಸುಮ್ಮನೆ ಇದ್ಬಿಡ್ರಿ. ಅಯ್ಯೋ ಆಂಟಿ, ನಮ್ಮ ಅಪ್ಪ ಅಮ್ಮ ಅವರು. ಅವ್ರು ನಿಮ್ಮ ಅಪ್ಪ ಅಮ್ಮ ಆಗಿರೋದಕ್ಕೆ ಇವತ್ತು ಯಾರಿಗೂ ಗೊತ್ತಿಲ್ಲದ್ರೆ ಎಲ್ಲಿಗೋ ಹೋಗಿರೋದು. ಅವ್ರನ್ನೇನಾದ್ರೂ ಒಂದ್ ದಿವಸ ಆದ್ರೂ ನೆಮ್ಮದಿಯಾಗಿರಕ್ಕೆ ಬಿಟ್ಟಿದ್ಯಾ? ಇವಾಗೆಲ್ಲ ಅವ್ರ ಪಾಡ್ಗೆ ಅವ್ರು ನೆಮ್ಮದಿಯಾಗಿರ್ಲಿ, ಸುಮ್ಮನೆ ಇರು. ಅಲ್ಲಿಗೂ ಹೋಗಿ ಅವ್ರ ಕಾಟ ಕೊಡ್ಬೇಕಾ ನೀನು? ಏನಾಗಿಲ್ಲ ಆಂಟಿ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಅಪ್ಪ ಅಮ್ಮ ಅಂದಮೇಲೆ ನಮ್ಗೇನು ಅಧಿಕಾರನೇ ಇರಲ್ವಾ ಜೋರಾಗಿ ಮಾತಾಡೋಕ್ಕೆ? ನೋಡ್ ಸಂಗೀತ, ನಾನು ಹೇಳೋದೊಂದು ಮಾತು, ಅವರು ನೆಮ್ಮದಿಯಾಗಿರ್ಬೇಕು ಅಂತ ಎಲ್ಲರಿಂದ ದೂರ ಹೋಗೋರೆ. ಅವ್ರನ್ನ ಹಂಗೆ ಬಿಟ್ಬಿಡ್ರಿ. ಅವ್ರ ಮನ್ಸಿಗೆ ಯಾವತ್ತೂ ನಾವೆಲ್ಲ ಬೇಕು ಅಂತ ಅನಿಸ್ತೈತೋ ಆವತ್ತು ಬರಲಿ, ಆಯ್ತಾ? ಅಲ್ಲಮ್ಮ, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಲ್ಲ? ಬೇಕಾಗಿಲ್ಲಪ್ಪ, ಬೇಕಾಗಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಡೋ ಅವಶ್ಯಕತೆ ಏನಿಲ್ಲ, ಆಯಿತಾ? ಬಂಗಾರದಂಥ ಮಕ್ಕಳು, ನಿಮಗೆಲ್ಲ ಜನ್ಮ ಕೊಟ್ಟು ಸಾರ್ಥಕ ಹೋಗೈತೆ ಜೀವನ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವ್ರು ನೆಮ್ಮದಿಯಾಗಿ ಕಾಲ್ ಮಾಡ್ತೀರಾ? ಸುಮ್ಮನೆ ಇದ್ಬಿಡ್ರಿ. ಆ ಭಗವಂತನವನೇ ದಾರಿ ತೋರಿಸ್ತಾನೆ. ಅವರೆಲ್ಲೋ ಆರಾಮಾಗಿರ್ಲಿ ಬಿಡು. ಅಲ್ಲ ಅಖಿಲ ಆಂಟಿ, ನಾನೇನು ಮಾಡೋದು? ನೀನೇನು ಮಾಡ್ತೀಯ? ನೀನೇನು ಮಾಡಬೇಡ. ನಿನಗೂ ಗಂಡ ಇದ್ದಾನೆ, ನಿನ್ನ ಸಂಸಾರ ಐತೆ, ಅದನ್ನ ನೋಡ್ಕೊಂಡು ಸುಮ್ಮನೆ ಇರು. ತಂದೆ ತಾಯಿ ಬಗ್ಗೆ ತಲೆ ಕೆಡ್ಸ್ಕೊಳೋದು ಬಿಡು. ನಿನ್ನ ಜೀವನದ ಬಗ್ಗೆ ಯೋಚನೆ ಮಾಡು. ಮದುವೆ ಆಗೈತೆ, ಗಂಡನ ಜೊತೆಗೆ ಇರೋದ್ ಕಲಿ. ಇಷ್ಟೊತ್ತು ಒಂದೆರಡು ಮಕ್ಕಳಾಗಬೇಕಾಗಿತ್ತು. ಒಂದಿನ ಅಲ್ಲಿದ್ರೆ ಒಂದು 10 ದಿವಸ ಇಲ್ಲಿರ್ತೀಯ, ಇನ್ನೆಲ್ಲಿ ಮಕ್ಕಳಾಗು ಅಂದ್ರೆ ಆತವೆ. ಅಲ್ಲ ಆಂಟಿ, ನಾನು ಹೆಂಗೆ ನಮ್ಮ ಅಪ್ಪ ಅಮ್ಮನ ಬಿಟ್ಬಿಟ್ಟಿರೋದು? ಅಯ್ಯೋ, ತಿರ್ಗಾ ಹಂಗೆ ಮಾತಾಡ್ತಾ ಇದೆಯಲ್ಲ ಸಂಗೀತ. ಹಾಂ, ನಿಂಗೂ ಗಂಡ ಅವನೇ? ಹಾಂ, ಮನೆ ನಿಂಗೆ ಬಿಟ್ಕೊಟ್ಟವ್ರಲ್ಲ. ಏನೋ ಹೋಗಿ ಗಂಡ ಅಂತ ಚೆನ್ನಾಗಿರೋದು ನೋಡ್ಕೊಳ್ರಿ. ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟು ಅವ್ರು ನೆಮ್ಮದಿಯಾಗಿ ಕಾಲ್ ಮಾಡ್ತೀರಾ? ಸರಿ ಬಿಡು ಆಂಟಿ. ಅಲ್ಲಮ್ಮ, ಹರ್ಷ ಅವ್ರು ಎಲ್ಲೋದ್ರು? ಎಲ್ಲೋ ನೆಮ್ಮದಿಯಾಗಿರಕ್ಕೆ ಹೋಗೋರೆ, ಹೋಗ್ಲಿ ಬಿಡು. ನಮ್ಗಂತೂ ಆ ಭಾಗ್ಯ ಇಲ್ಲ. ಹ್ಞೂ, ನಾವಿಲ್ಲೇ ಒದ್ದಾಡಬೇಕು ಬಿಟ್ಟು. ಅದ್ಯಾಕಮ್ಮ ಹಂಗೆ ಹೇಳ್ತಾ ಇದೀಯಾ? ನಿಮ್ಮಂಥ ಮಕ್ಕಳಿಗೆ ಜನ್ಮ ಕೊಟ್ಮೇಲೆ ಅನುಭವಿಸಬೇಕು ಎಲ್ಲನೂ. ಅಲ್ಲ, ನಾವೇನು ಮಾಡಿದ್ರಿ ಅಂತ? ಏನೂ ಮಾಡಿಲ್ಲಪ್ಪ. ಸಾಚ ನೀನು ನಿನ್ನ ತಂಗಿ. ಅಲ್ಲಿ ಈ ಹರ್ಷ ಎಲ್ಲೋ ತಾಳಾದನು? ಹಾಂ, ಏನಾಗಿರ್ಬೋದು ಇವನಿಗೆ? ನಾನು ಇವತ್ತು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಕಣ್ಣು ಕಾಣಿಸ್ತೈತೋ ಇಲ್ಲ ಅಂತ. ಏನು ವಿಷಯನೇ ಗೊತ್ತಾಗ್ಲಿಲ್ಲಲ್ಲ. ಹಾಂ, ಎಂಥ ಕೆಲಸ ಆಗೋಯ್ತು? ಕಣ್ಣು ಕಾಣ್ತೈತೋ ಇಲ್ಲ ಗೊತ್ತಾಗ್ಬೇಕಲ್ಲ ನನಗೆ. ಕಣ್ಣು ಹೋಗಿರ್ಬೇಕು ಅವನಿಗೆ. ಆವಾಗ ನಂಗೆ ಹಾಲು ಕುಡ್ದಷ್ಟೇ ಸಂತೋಷ ಆಗ್ತೈತೆ. ಏನು ಮಾತಂತ ಮಾತಾಡ್ತಾ ಇದೆಯೋ? ಏನು ಮಾತು ಮಾತಾಡ್ತಾ ಇದೀಯಾ? ಕಣ್ಣು ಹೋಗ್ಬಿಟ್ರೆ ಹೋಗ್ಬಿಟ್ರೆ ನಿಂಗೆ ಹಾಲು ಕುಡ್ದಷ್ಟೇ ನೆಮ್ಮದಿನಾ? ಲೇ, ಚಾನ್ ಬಗ್ರ ಮನೆಗೆ ಹಳ್ಳಿನಾಗ ಓದ್ತಾ ಇರೋದು ಆಯ್ತಾ? ಅವ್ರು ಏನಾದರೂ ಮಾಡ್ತಾರೆ, ಕಣ್ಣಿಗೆ ಬರ್ಸೇ ಬರ್ತಾರೆ ಅವರು. ಆ ನಂಬಿಕೆ ನನಗೈತೆ. ಶಾನ್ ಬಗ್ರು ಅಂತಂದ್ರೆ ಏನು ಅನ್ಕೊಂಡಿದ್ಯಾ? ದೈವ ಭಕ್ತರವರು ಆಯ್ತಾ? ಅವ್ರ ಮನೆ ದೇವರು ನಾಗಪ್ಪನು, ಕಾಪಾಡೇ ಕಾಪಾಡ್ತಾನೆ ಹರ್ಷನ್ನ. ಹರ್ಷಗೂ ಚೈತನ್ಯಕ್ಕೂ ಮದುವೆ ಆಗೇ ಆತೈತೆ. ಅವನು ಎಲ್ಲವನು ಅಂತ ಗೊತ್ತೇ ಇಲ್ಲಲ್ಲಮ್ಮ. ಹೇಳಿದ್ನಲ್ಲ, ಆ ನಾಗಪ್ಪನೇ ಕಾಪಾಡ್ತಾನೆ ಅಂತ. ಬಾಯ್ ಮುಚ್ಕೊಂಡಿರ್ಬೇಕು. ಬಾಯ್ ಐತೆ ಅಂತ ಬಾಯಿಗೆ ಬಂದಂಗೆ ಮಾತಾಡಬೇಡ. ನಾನು ಇವಾಗ ಏನು ಮಾತಾಡ್ದೆ? ನೀನು ಏನು ಮಾತಾಡ್ದೆ ಅಂತ ನಿನ್ನ ಮನ್ಸಿಗೆ ಗೊತ್ತಾಗಬೇಕು. ಶಾನ್ ಬಗ್ರಿ ಎಂಥ ವ್ಯಕ್ತಿ, ಹಾಂ? ಅವರು ಮನೆ ಸಂಬಂಧನ ಕಾಲೊಳಗೆ ಒತ್ಕೊಂಡಲ್ಲ ನೀನು. ಏನು ಹೇಳೋದು ನಿಂಗೆ? ನಿನ್ನ ಮುಖ ನೋಡ್ಬೇಕಂದ್ರೆ ನಂಗೆ ಆಗಲ್ಲ ಚಂದು. ಯಾಕೋ ನಿನ್ನ ಮುಖ ನೋಡಿದ್ರೆ ನಂಗೆ ಕೋಪ ಬರ್ತೈತು. ಅಯ್ಯೋ, ನಮ್ಮಮ್ಮನ ಒಳ್ಳೆ ಕತೆ ಆಯ್ತಲ್ಲ. ಹಲೋ, ಹೇಳು, ಏನು ಮಾಡ್ತಿದ್ಯಾ? ಏನೂ ಇಲ್ಲ, ಸುಮ್ಮನೆ ಮನೇಲಿದ್ದೀನಿ, ಹೇಳು. ಇಲ್ಲ, ಆಮೇಲೆ ಫೋನ್ ಮಾಡಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಏ ಬೇಡ ಬೇಡ, ಮಾತಾಡು. ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ, ನಮ್ಮ ಅಮ್ಮನ ಕೋಪ ಮಾಡ್ಕೊಂಡವ್ರೆ. ಈ ಟೈಮಲ್ಲಿ ನೀನು ನನಗೆ ಫೋನ್ ಮಾಡಬೇಡ. ನಾನು ಮನೇಲಿದ್ದಾಗ ಫೋನ್ ಮಾಡಬೇಡ ಅಂತ ಹೇಳಿದ್ರು ಫೋನ್ ಮಾಡ್ತೀಯಲ್ಲ. ನಾನು ನಿನ್ನ ಜೊತೆ ಮಾತಾಡಬೇಕು. ನಾನು ಹೊರಗಡೆ ಹೋದಾಗ ಸಂಜೆ ಫೋನ್ ಮಾಡ್ತೀನಿ, ಸುಮ್ಮನೆ ಇರು. ಫೋನ್ ಇಡೀಗ. ಹ್ಞೂ ಸರಿ ಬಿಡು. ಮುಂದುವರಿಯುವುದು.